ಹೊಸನಗರದ ಮಾಜಿ ಶಾಸಕ, ಹಿರಿಯ ರಾಜಕೀಯ ಮುತ್ಸದ್ದಿ ಬಿ. ಸ್ವಾಮಿರಾವ್ ಅವರ ತೊಂಬತ್ನಾಲ್ಕನೇ ಜನ್ಮದಿನದಂದು ಇಲ್ಲಿನ ಮೂಲೆಗದ್ದೆ ಮಠದಲ್ಲಿ ಅವರ ಜೀವನ ವೃತ್ತಾಂತ ಕುರಿತು ಪತ್ರಕರ್ತ ಶ್ರೀಕಂಠ ಎಚ್.ಆರ್ ಬರೆದಿರುವ ’ನಾನು ಹೇಳುವುದೆಲ್ಲಾ ಸತ್ಯ’ ಕೃತಿಯನ್ನು ಮೂಲೆಗದ್ದೆ ಮಠದ ಶ್ರೀ ಶ್ರೀ ಅಭಿನವ ಚನ್ನಬಸವ ಮಹಾಸ್ವಾಮಿಗಳು ಲೋಕಾರ್ಪಣೆ ಮಾಡಿದರು. ಸರಳ ಆದರೆ ಅರ್ಥಪೂರ್ಣ ಸಮಾನಮನಸ್ಕರ ಹಾಗೂ ಸ್ವಾಮಿರಾವ್ ಅವರ ಬೆಂಬಲಿಗರು, ಹಿತೈಷಿಗಳು ಸೇರಿದ್ದ ಈ ಪುಟ್ಟ ಸಮಾರಂಭ ವಿಶ್ವ ಪುಸ್ತಕ ದಿನಾಚರಣೆಯ ದಿನದಂದೇ ನಡೆದಿದ್ದು ಇನ್ನೊಂದು ವಿಶೇಷವಾಗಿತ್ತು. ಪುಸ್ತಕವನ್ನು ಲೋಕಾರ್ಪಣೆ ಮಾಡಿದ ನಂತರ ಮಾತನಾಡಿದ ಮೂಲೆಗದ್ದೆ ಮಠದ ಶ್ರೀ ಶ್ರೀ ಅಭಿನವ ಚನ್ನಬಸವ ಮಹಾಸ್ವಾಮಿಗಳು, ಹಲವು ದಶಕಗಳ ಹಿಂದೆಯೇ ಹಲವಾರು ಪ್ರಾಥಮಿಕ, ಪ್ರೌಢ ಹಾಗೂ ಪದವಿ ಶಾಲಾ ಕಾಲೇಜುಗಳನ್ನು ಆರಂಭಿಸುವ ಮಹತ್ವದ ಕಾರ್ಯಕ್ಕೆ ನಾಂದಿ ಹಾಡುವ ಮೂಲಕ ಮಾಜಿ ಶಾಸಕ ಬಿ. ಸ್ವಾಮಿರಾವ್ ತಾಲ್ಲೂಕಿನಲ್ಲಿ ಶೈಕ್ಷಣಿಕ ಕ್ರಾಂತಿಗೆ ಕಾರಣೀಭೂತರಾಗಿದ್ದಾರೆ ಎಂದು ತಿಳಿಸಿದರು.
ಹೀಗೆ ಸಮಾಜದೊಳಗೆ ಒಂದಿಷ್ಟು ಹೊಸ ವ್ಯವಸ್ಥೆಗಳು ಈ ನಾಡಿನೊಳಗೆ ಕ್ರಾಂತಿ ಆಗುವಂಥ ಕೆಲಸ. ಮತ್ತು ನಮ್ಮ ಶರ್ಮಾಜಿ ಅಂಥವರು ಈ ಈ ನಾಡಿನೊಳಗೆ ಮತ್ತು ಒಂದು ಶಿಕ್ಷಣದ ಕ್ರಾಂತಿ ಒಳಗೆ ಬಹಳ ಕೆಲಸ ಮಾಡಿದಂಥವ್ರು ಅವರು. ಕಂಟಿಸ್ ಅವರು ಭಾಳ ಸಲ ಹೇಳ್ತಾ ಇರ್ತಾರೆ ನಂಗೆ, ಒಂದಿಷ್ಟು ಏನಾದರೂ ಹೊಸದು ಬರೀಬೇಕು ಅನ್ನುವಂಥ ವ್ಯವಸ್ಥೆ ಒಳಗಿದ್ದಾಗ ಸಲಹೆಗಳನ್ನು ಕೊಡ್ತಾರೆ.
ಸ್ವಾಮಿರಾವ್ ಅವರದು ಹೋರಾಟದ ಬದುಕು. ಕನ್ನಡ ಪರ ಹೋರಾಟ, ರೈತ ಹೋರಾಟ, ಶರಾವತಿ ಹೋರಾಟ, ಬಗರ್ ಹುಕುಂ ಹೋರಾಟ ಸೇರಿದಂತೆ ಗೇಣಿದಾರರ ಪರ ಅನೇಕ ಹೋರಾಟಗಳಲ್ಲಿ ಮುಂಚೂಣಿಯಲ್ಲಿ ನಿಂತು ನೊಂದವರಿಗೆ ಸೂಕ್ತ ನ್ಯಾಯ ಕೊಡಿಸಿದ ಕೀರ್ತಿ ಅವರಿಗೆ ಸಲ್ಲುತ್ತದೆ ಎಂದ ಶ್ರೀಗಳು, ಸಮಾಜವಾದಿ ಸಿದ್ಧಾಂತ ಮೈಗೂಡಿಸಿಕೊಂಡು ರಾಜಕೀಯ ಬದುಕು ಆರಂಭಿಸಿದ ಇವರು ಅನೇಕ ಏಳುಬೀಳುಗಳನ್ನು ಸವಾಲಾಗಿ ಸ್ವೀಕರಿಸಿ ಜಯಿಸಿದ್ದಾರೆ. ಸಮಾಜದ ಒಳಿತಿಗಾಗಿ ಹಲವು ಬಾರಿ ದೃಢ ನಿರ್ಧಾರ ಕೈಗೊಳ್ಳುವ ಮೂಲಕ ಅನೇಕರ ವಿರೋಧ ಕಟ್ಟಿಕೊಳ್ಳುವ ಪ್ರಸಂಗ ಬಂದರೂ ಧೃತಿಗೆಡದೆ ತಮ್ಮ ನಿರ್ಧಾರಕ್ಕೆ ಸದಾ ಬದ್ಧ ಆಗಿದ್ದವರು. ಚುನಾವಣೆಗಳಲ್ಲಿ ಹಲವು ಬಾರಿ ಸತತ ಸೋಲುಂಡ ಬಳಿಕವೂ ಹ್ಯಾಟ್ರಿಕ್ ಗೆಲುವು ಸಾಧಿಸುವ ಮೂಲಕ ಮಲೆನಾಡು ಅಭಿವೃದ್ಧಿಗೆ ಟೊಂಕ ಕಟ್ಟಿ ನಿಂತ ಹೆಗ್ಗಳಿಕೆ ಇವರಿಗೆ ಸಲ್ಲುತ್ತದೆ. ಈ ಎಲ್ಲ ವಿಷಯಗಳನ್ನು ಪುಸ್ತಕದ ಲೇಖಕರು ಮೂಲ ವಿಷಯಕ್ಕೆ ಧಕ್ಕೆ ಬಾರದಂತೆ ಹಿಡಿದಿಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಕೆಲವೊಂದು ಪುಸ್ತಕವನ್ನು ಓದಿ ಕೈತೊಳೆದುಕೊಳ್ಳಬೇಕು, ಆದರೆ ಇದು ಕೈತೊಳೆದು ಓದುವ ಪುಸ್ತಕ ಎಂಬುದರಲ್ಲಿ ಎರಡು ಮಾತಿಲ್ಲ ಎಂದರು.
ಅವ್ರು ಮಾಡಿದಂಥ ದೊಡ್ಡ ಕ್ರಾಂತಿ ನಮ್ಮ ಶರ್ಮಾಜಿಯವರು ಎಲ್ಲವನ್ನ ಹೇಳಿಬಿಟ್ಟಿದ್ದಾರೆ. ಈಗ ಮಲೆನಾಡಿಗೆ ಮತ್ತು Hosangara ತಾಲೂಕಿಗೆ ಅವರು ಮಾಡಿದಂಥ ದೊಡ್ಡ ಕ್ರಾಂತಿ ಏನು ಅಂತಂದರೆ ಹೈಸ್ಕೂಲ್ಗಳನ್ನು, ಸ್ಕೂಲ್ಗಳನ್ನು ತಂದಿರುವಂಥದ್ದು. ಇಪ್ಪತ್ನಾಲ್ಕು ಸ್ಕೂಲ್ಗಳು ಅಂತ ಅನ್ಕೋತೀನಿ ನಾನು. ಇಪ್ಪತ್ತೈದು ಸ್ಕೂಲ್ಗಳನ್ನು ಈ ಭಾಗದಲ್ಲಿ ಬಹಳ ವ್ಯವಸ್ಥಿತವಾಗಿರುವಂತಹ ಸ್ಕೂಲ್ಗಳನ್ನು, ಮಾರುತಿಪುರ ಆಗಿರ್ಬೋದು, ಸೊನ್ಲೆಯಲ್ಲಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಅತ್ಯಂತ ಅರ್ಥಪೂರ್ಣವಾಗಿ ಶಿಕ್ಷಣವನ್ನು ಕೊಡುವಂತಹ ಹೈಸ್ಕೂಲು ಮತ್ತು ಹಂಡ್ರೆಡ್ ಪರ್ಸೆಂಟ್ ಶಿಕ್ಷಣವನ್ನು ಕೊಡುವಂತಹ ಹೈಸ್ಕೂಲ್. ಮತ್ತು ಈ ತಾಲೂಕಿನಲ್ಲಿ ಯಾವ ಹೈಸ್ಕೂಲ್ ಭಾಳ ಚೆನ್ನಾಗೈತೆ ಅಂದ್ರೆ ಸೊನ್ಲೆ ಹೈಸ್ಕೂಲ್ ಭಾಳ ಚೆನ್ನಾಗೈತೆ ಅನ್ನುವ ಪ್ರಚಲಿತದಲ್ಲಿ ಇರುವಂಥದ್ದು.
ಮಾಜಿ ಶಾಸಕ ಬಿ. ಸ್ವಾಮಿರಾವ್ ಮಾತನಾಡಿ, ತಮ್ಮ ಬದುಕು ಸಾಧನೆಗಳನ್ನು ದಾಖಲಿಸಬೇಕು ಎಂಬ ಹಿರಿಯ ಪತ್ರಕರ್ತ ದಿನೇಶ್ ಅಮೀನ್ಮಟ್ಟು ಸಲಹೆಯಂತೆ ಈ ಕೃತಿ ರಚಿತಗೊಂಡಿದೆ. ಪತ್ರಕರ್ತ ಲೇಖಕ ಶ್ರೀಕಂಠ ಇದಕ್ಕಾಗಿ ಹಲವು ತಿಂಗಳು ತಪಸ್ಸು ಮಾಡಿದ ಪರಿಣಾಮ ಕೃತಿ ಇಂದು ಬಿಡುಗಡೆಗೊಂಡಿದೆ. ನನ್ನ ಬದುಕಿನ ಎಳೆ ಎಳೆಯನ್ನು ಸಾಧ್ಯವಾದಷ್ಟು ವಿವರವಾಗಿ ಪುಸ್ತಕದ ಹೆಸರಿಗೆ ಧಕ್ಕೆ ಬಾರದಂತೆ ದಾಖಲಿಸುವ ಕಾರ್ಯದಲ್ಲಿ ಲೇಖಕರ ಪಾತ್ರ ಗಣನೀಯವಾಗಿದೆ ಎಂದು ಹೇಳಿ, ತಮ್ಮ ಬದುಕಿನ ಸರಿ ತಪ್ಪುಗಳನ್ನು ಗುರುಗಳ ಸನ್ನಿಧಾನದಲ್ಲಿ ಹೇಳಿಕೊಂಡು ಹಗುರವಾಗುವ ಉದ್ದೇಶದಿಂದಲೇ ಮೂಲೆಗದ್ದೆ ಮಠದಲ್ಲಿ ಶ್ರೀಗಳ ಕೈಯಿಂದಲೇ ಪುಸ್ತಕ ಬಿಡುಗಡೆ ಮಾಡಿಸುವ ನಿರ್ಧಾರಕ್ಕೆ ನಾನು ಮತ್ತು ಲೇಖಕರು ಬಂದೆವು ಎಂದು ಹೇಳಿದರು.
ಇದು ಇಪ್ಪತ್ನಾಲ್ಕಕ್ಕೆ ಮಾಡೋದಾದ್ರೆ ಯಾರಾದರೂ ಗುರುಗಳ ಹತ್ರ ಗುರುಗಳಿಂದಲೇ ಮಾಡಿಸ್ಬೇಕು ಅಂತ ಹೇಳಿ ನಾವು ನಾವೇ ಇಬ್ಬರು ಒಂದು ತೀರ್ಮಾನಕ್ಕೆ ಬಂದುಬಿಟ್ವಿ. ತೀರ್ಮಾನಕ್ಕೆ ಬಂದು ಯಾಕೆ ಈಗಲೇ ಅಲ್ಲಿಗೆ ಹೋಗಬಾರ್ದು ಗುರುಗಳ ಹತ್ರ ಕೇಳೋದಕ್ಕೆ ಅಂತ ಹೇಳಿ ಅವತ್ತು ಸೀದಾ ಪುಸ್ತಕ ಡೆಲಿವರಿ ತಗೊಂಡವ್ರು ನಾವು ಮನೆಗೆ ಹೋಗಲಿಲ್ಲ, ಸೀದಾ ಬಂದು ತಮ್ಮ ಹತ್ರ ಬಂದು ಈ ಈ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದ್ವಿ. ಈ ಕಾರ್ಯಕ್ರಮನ ಬೇರೆ ಬೇರೆ ರೀತಿಯಲ್ಲಿ ಮಾಡ್ಬೋದು, ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೋದು. ಆದರೆ ನನಗೆ ಸಮಾಧಾನ ಆಗಿರ್ತಕ್ಕಂಥ ಸಮಾರಂಭ ಇದು. ಯಾಕೆಂದರೆ ಆ ಪುಸ್ತಕದಲ್ಲಿ ಒಳ್ಳೆಯದಿರ್ಬೋದು, ಆದರೆ ಕೆಟ್ಟದ್ದು ಕೂಡ ಮಾಡಿದ್ದೇವೆ, ತಪ್ಪನ್ನು ಮಾಡಿದ್ದೇವೆ. ಅದಕ್ಕೆ ಕ್ಷಮೆಯನ್ನು ಗುರುಗಳ ಸಮ್ಮುಖದಲ್ಲೇ ಕ್ಷಮೆ ಕೇಳೋದು ಒಳ್ಳೆಯದು. ಗುರುಗಳ ಪಾದ ಹಿಡಿದು ಮುಟ್ಟಿ ನಮ್ಮ ಕೆಲಸನ, ನಮ್ಮ ಪ್ರಾಮಾಣಿಕತೆಯನ್ನು ನಾವು ವ್ಯಕ್ತಪಡಿಸಬೇಕು ಅಂತಕ್ಕಂಥ ಒಂದು ಚಿಂತನೆಯಿಂದ ಈ ಈ ಕೆಲಸ ಇವತ್ತು ಇಲ್ಲಿ ಬಂದಿದೆ. ಅನೇಕ ತಪ್ಪುಗಳು ಆಗಿರ್ಬೋದು, ಆದರೂ ಪ್ರಾಮಾಣಿಕವಾಗಿ ಇದು ಮಾಡಿದ್ದೀವಿ. ನೀವು ಹೇಳಿದ ಹಾಗೆ ಈ ಫೋರ್ಜರಿನ ಮೂರು ಪ್ರಕರಣದಲ್ಲಿ ಫೋರ್ಜರಿ ಮಾಡಿದ್ದನ್ನು ಮೊನ್ನೆನೇ ಹೇಳಿದ್ದೆ. ಆ ಮೂರು ಪ್ರಕರಣದಲ್ಲಿ ಒಬ್ಬರು ಸಾಕ್ಷಿಯಾಗಿ ಬಂದಿದ್ದಾರೆ, ಕುಮಾರ್ ಗೌಡರು. ಬಹಳ ಮೆಚ್ಚುಗೆಯಾದ ಹೆಸರು, ಅದಕ್ಕೆ ನಾವು ಒಪ್ಕೊಂಡೆ. ಮತ್ತು ಇನ್ನು ಹೆಚ್ಚಿನ ವಿಚಾರಗಳು ಏನಾರು ಇದ್ದರೆ ಆ ಪುಸ್ತಕದಲ್ಲಿ ಕಂಟಿಯವರೇ ಹೇಳಿದ್ದಾರೆ, ಅದನ್ನು ನೀವೆಲ್ಲ ನೋಡ್ಬೋದು. ಒಂದು ನನ್ನ ಅದೃಷ್ಟದ ಫಲ ಈ ಈ ದಿವಸ ನಾನು ಪ್ರತಿ ವರ್ಷವೂ ಕೂಡ ನನ್ನ ಹುಟ್ಟಿದ ಹಬ್ಬದ ದಿವಸ ಮಠಗಳ ದೇವರ ದೇವಸ್ಥಾನಗಳ ಭೇಟಿ ಮಾಡಿ ಗುರುಗಳ ಆಶೀರ್ವಾದ ತಗೊಂಡು ಅದೇ ಹೋಗಿದ್ದೀನಿ. ಅದೇ ನನ್ನ ರಕ್ಷಣೆ ಆಗಿದೆ. ಮುಂದೂ ಕೂಡ ತಮ್ಮ ರಕ್ಷಣೆ ನಮ್ಮ ಆಶೀರ್ವಾದ ಇರಬೇಕು ಅಂತ ಕೇಳ್ಕೊಂಡು.
ಕೊಡಚಾದ್ರಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ನಿವೃತ್ತ ಪ್ರಿನ್ಸಿಪಾಲ್ ಡಾಕ್ಟರ್ ಮಾರ್ಷಲ್ ಶರಾಂ ಕೃತಿಯನ್ನು ಪರಿಚಯಿಸಿ, ಸ್ವಾಮಿರಾವ್ ಬದುಕಿನ ಹಲವು ವಿಶೇಷ ಸಂಗತಿಗಳನ್ನು ಇದು ಒಳಗೊಂಡಿದ್ದು ಅವರ ಮಾತುಗಳಲ್ಲೇ ಈ ಪುಸ್ತಕವನ್ನು ಓದಿಕೊಳ್ಳುವುದು ಬಹಳ ಮುಖ್ಯ. ಸ್ವಾಮಿರಾವ್ ಅವರು ಜನರಿಗಾಗಿ ನಡೆಸಿದ ಹೋರಾಟಗಳು ಕನ್ನಡದ ಸಿನಿಮಾವೊಂದರ ಹೀರೋ ನಡೆಸಿದ ಹೋರಾಟಕ್ಕಿಂತ ಕಡಿಮೆಯದ್ದೇನಲ್ಲ ಎಂದು ಹೇಳಿದರು.
ಪುಸ್ತಕದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಸ್ವಾಮಿರಾಯರ ಜೀವನ ಚರಿತ್ರೆ ಏನಿದೆ ಅದನ್ನು ಅವ್ರ ಮಾತುಗಳಲ್ಲೇ ಓದ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಿಂದೆ ಒಂದು ಪುಸ್ತಕ ಬಂದಿದೆ ಅವ್ರ ಮೇಲೆ, ಆದರೆ ಅದರಲ್ಲಿ ಬೇರೆ ಬೇರೆ ಬರೆದ ಲೇಖನಗಳಿದೆ ಸ್ವಾಮಿರಾಯರ ಮೇಲೆ. ಈ ಪುಸ್ತಕದ ವಿಶೇಷ ಏನು ಅಂತ ಹೇಳಿದ್ರೆ, ಸ್ವಾಮಿರಾಯರು ತಮ್ಮ ಬದುಕಿನ ವಿವರಗಳನ್ನು ಕಟ್ಕೊಡ್ತಾ ಹೋಗಿದ್ದಾರೆ. ಅಲ್ಲಿ ಬಹಳ ಮುಖ್ಯವಾಗಿ ಈ ಪುಸ್ತಕದಲ್ಲಿ ಒಂದು ನಿಮಗೆ ಲಿಂಕ್ ಅನ್ನೋದಿಲ್ಲ, ಒಂದಕ್ಕೊಂದು ಕೊಂಡಿ ಅನ್ನೋದಿಲ್ಲ. ಯಾಕಂದ್ರೆ ಅವ್ರು ನೆನಪಿಗೆ ಬಂದಾಗ ಬಂದ ಬಂದಾಗ ಹೇಳ್ತಾ ಹೋಗಿದ್ದಾರೆ. ಇಲ್ಲೆಲ್ಲೋ ಬಾಲ್ಯದ ಒಂದು ಕುರಿತು ಹೇಳ್ತಾರೆ, ಅಲ್ಲೆಲ್ಲೋ ಮದುವೆ ವಿಚಾರ ಹೇಳ್ತಾರೆ, ಮತ್ತೆಲ್ಲೋ ಅವ್ರ ತಂದೆಯವರು ತೀರ್ಕೊಂಡಂಥ ವಿಚಾರ ಹೇಳ್ತಾರೆ, ಮತ್ತೆಲ್ಲೋ ಗೇಣಿದಾರನಿಗೆ ಜಮೀನು ಕೊಡಿಸಿದ್ದು ಹೇಳ್ತಾರೆ, ಮತ್ತೆಲ್ಲೋ ಬಗರುಕುಂ ಹೋರಾಟ ಹೇಳ್ತಾರೆ, ಮತ್ತೆಲ್ಲೋ ರಾಜಕೀಯ ಮಾತಾಡ್ತಾರೆ. ಅದು ಹೇಗೆ ಹೇಳಿದ್ದಾರೆ ಹಾಗಾಗಿ ಹಾಗಾಗೆ ಇದೆ. ನಮ್ಮ ಅಕಾಡೆಮಿಕ್ ಕಾಲೇಜಲ್ಲಾದ್ರೆ ನಾವು ಅದನ್ನು ವರ್ಗೀಕರಣ ಮಾಡ್ತೀವಿ ಸರ್, ಹೋರಾಟಗಳು, ಅವರ ಬದುಕು, ಅವರ ದಾಂಪತ್ಯ, ಹೀಗೆಲ್ಲ. ಇಲ್ಲಿ ಹಾಗಿಲ್ಲ, ಅದೆಲ್ಲ ಒಂಥರ. ಯಾಕಂದ್ರೆ ಅವರ ಬದುಕಿನಲ್ಲೂ ಕೂಡ ಅವರು ಅಷ್ಟೇ ಗೊಂದಲಗಳನ್ನ, ಗೋಜಲುಗಳನ್ನ ಎದುರಿಸಿದ್ದಾರೆ. ಆ ಕಾರಣಕ್ಕಾಗಿ ನಾನು ಕಂಟಿ ಮತ್ತು ಪ್ರಕಾಶಕರಾದಂಥ ಶ್ರೀನಿವಾಸ್ ಅವ್ರು ಮಾತಾಡಿ ಅವರ ಒರಿಜಿನಲ್ ಸ್ಟೈಲಲ್ಲೇ ಇರಲಿ ಅನ್ನುವ ಕಾರಣಕ್ಕೆ ಆ ಸ್ಟೈಲನ್ನೇ ಅಲ್ಲಿ ಉಳಿಸ್ಕೊಂಡಿದ್ದಾರೆ. ತುಂಬ ವಿವರಗಳಿದೆ, ನಾನು ಅದನ್ನು ಮಾತಾಡ್ಲಿಕ್ಕೆ ಹೋಗಲ್ಲ. ಆದರೆ ನನಗೆ ಬಹಳ ಕುತೂಹಲದ ಒಂದೆರಡು ಸಂಗತಿಗಳು ನಾನು ಕಂಡಲ್ಲಿ. ಒಂದು ಬಹಳ ಮುಖ್ಯವಾಗಿ ಗೇಣಿದಾರರ ಹೋರಾಟ, ಅವರು ಗೇಣಿದಾರನ ಒಕ್ಕಲೆಬ್ಬಿಸ್ತಕ್ಕಂಥ ಸಂದರ್ಭ, ಆಮೇಲೆ ಬಗರ್ಕುಂ ಸಕ್ರಮ ಮಾಡ್ತಕ್ಕಂಥ ಸಂದರ್ಭಗಳು, ಈ ಸಂದರ್ಭಗಳೆಲ್ಲ ಅವರ ಹೋರಾಟಗಳನ್ನು ನೋಡ್ಬಿಟ್ರೆ ಅದು ಯಾವುದೇ ಒಂದು ಕನ್ನಡದ ಶ್ರೇಷ್ಠ ಸಿನಿಮಾದ ಹೀರೋ ಹೋರಾಟಕ್ಕಿಂತ ಏನು ಕಡಿಮೆ ಇಲ್ಲ.
ಸಮಾರಂಭದಲ್ಲಿ ಎಪಿಎಂಸಿ ಮಾಜಿ ನಿರ್ದೇಶಕ ಕಲ್ಯಾಣಪ್ಪಗೌಡ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಆಲುವಳ್ಳಿ ವೀರೇಶ್, ಪಟ್ಟಣ ಪಂಚಾಯಿತಿ ಮಾಜಿ ಸದಸ್ಯ ಎವಿ ಮಲ್ಲಿಕಾರ್ಜುನ, ಪ್ರಮುಖರಾದ ಜಿವಿ ವೇಣುಗೋಪಾಲ್, ಉಸ್ಮಾನ್ ಸಾಬ್, ದೇವಾನಂದ್, ಮತ್ತಿಮನೆ ಸುಬ್ರಹ್ಮಣ್ಯ, ಸುರೇಶ್ ಸ್ವಾಮಿರಾವ್, ಬೆಳಗೋಡು ಗಣಪತಿ, ಚಂದ್ರಾಚಾರ್, ಬಾಷಾಸಾಬ್, ಜಯನಗರ ಪ್ರಹ್ಲಾದ್, ವಸವೆ ರಮೇಶ್, ಮಿಂಚು ಮನುಕುಮಾರ್, ಗ್ರಾಮ ಪಂಚಾಯತ್ ಸದಸ್ಯ ಗಣೇಶ್ ಸಂಪಳ್ಳಿ, ಮಂಡಾನಿ ಮೋಹನ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಪುಸ್ತಕದ ಲೇಖಕರಾದ ಪತ್ರಕರ್ತ ಶ್ರೀಕಂಠ ಪ್ರಾಸ್ತಾವಿಕ ಮಾತನಾಡಿದರು. ಮಹೇಶ್ ದೇವರಸಲಕಿ ಸ್ವಾಗತಿಸಿ ವಂದಿಸಿದರು.
News Postmortem ಇದು Hosanagara ತಾಲೂಕಿನ ಮೊಟ್ಟ ಮೊದಲ ಅಧಿಕೃತ ನ್ಯೂಸ್ ಯೂಟ್ಯೂಬ್ ಚಾನೆಲ್. ತಾಲೂಕಿನ ನಿತ್ಯ ಸುದ್ದಿಗಳನ್ನ ಆ ಕ್ಷಣವೇ ಓದಲು ನಮ್ಮ W W W dot news post mortem dot in daily news website click ಮಾಡಿ.